ತಿರುಪತಿ ರೈಲು ಶಿಡ್ಲಘಟ್ಟ ನಿಲ್ದಾಣದಲ್ಲಿ ನಿಲುಗಡೆಗೆ ಪ್ರಸ್ತಾಪ, ರೈಲ್ವೆ ಸಚಿವರೊಂದಿಗೆ ಚರ್ಚಿಸುವುದಾಗಿ ಸಂಸದ ಮಲ್ಲೇಶ್ ಬಾಬು ಭರವಸೆ. ಸೋಮೇಶ್ವರ ದೇವಾಲಯ ಜೀರ್ಣೋದ್ಧಾರಕ್ಕಾಗಿ ಆರ್ಥಿಕ ನೆರವು ನೀಡಿದ ಸಂಸದ. ಶಿಡ್ಲಘಟ್ಟ ರೈಲ್ವೆ ನಿಲ್ದಾಣದಲ್ಲಿ ತಿರುಪತಿ ರೈಲು ನಿಲುಗಡೆ ಕುರಿತಾಗಿ ಸ್ಥಳೀಯರ ಮನವಿ ಗಮನಿಸಿ ಅದನ್ನು ರೈಲ್ವೆ ಸಚಿವರ ಮಟ್ಟದಲ್ಲಿ ಪ್ರಸ್ತಾಪಿಸಿ ಅನುಕೂಲ ಮಾಡಿಕೊಡುವುದಾಗಿ ಕೋಲಾರ ಲೋಕಸಭಾ ಕ್ಷೇತ್ರದ ಸದಸ್ಯ ಎಂ ಮಲ್ಲೇಶ್ ಬಾಬು ಭರವಸೆ ನೀಡಿದರು. ಮಂಗಳವಾರ ಶಿಡ್ಲಘಟ್ಟ ನಗರದ ಐತಿಹಾಸಿಕ ಕೋಟೆ ಶ್ರೀ ಸೋಮೇಶ್ವರ ದೇವಾಲಯಕ್ಕೆ ಸಂಸದ ಮಲ್ಲೇಶ್ ಬಾಬು ಹಾಗೂ ಶಾಸಕ ಬಿಎನ್ ರವಿಕುಮಾರ್ ಅವರು ಭೇಟಿ ನೀಡಿ ದೇವರ ದರ್ಶನ ಪಡೆದ ನಂತರ ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ಆರ್ಥಿಕ ನೆರವು ನೀಡಿದರು. ಈ ವೇಳೆ ದೇವಾಲಯ ಸಮಿತಿಯ ಸದಸ್ಯರು ಸಂಸದರಿಗೆ ರೈಲು ನಿಲುಗಡೆ ಕುರಿತು ಮನವಿ ಸಲ್ಲಿಸಿದರು. ಬೆಂಗಳೂರಿನಿಂದ ತಿರುಪತಿಗೆ ಸಂಚರಿಸುವ ರೈಲು ಪ್ರಸ್ತುತ ಚಿಕ್ಕಬಳ್ಳಾಪುರ, ಚಿಂತಾಮಣಿ ಮತ್ತು ಕೋಲಾರ ನಿಲ್ದಾಣಗಳಲ್ಲಿ ನಿಲುಗಡೆ ಹೊಂದಿದೆ. ಆದರೆ ಶಿಡ್ಲಘಟ್ಟದ ಜನತೆ, ವ್ಯಾಪಾರಿಗಳು ಹಾಗೂ ಯಾತ್ರಿಕರ ಸೌಲಭ್ಯಕ್ಕಾಗಿ ರೈಲು ನಿಲುಗಡೆ ಅಗತ್ಯವಿದೆ ಎಂಬ ಬೇಡಿಕೆ ಬಹುಕಾಲದಿಂದಲೂ ಮುಂದುವರೆದಿದೆ. ಈ ಕುರಿತಂತೆ ಸಂಸದ ಮಲ್ಲೇಶ್ ಬಾಬು ಪ್ರತಿಕ್ರಿಯಿಸಿ, ಇತ್ತೀಚೆಗೆ ಚಿಂತಾಮಣಿಗೆ ಆಗಮಿಸಿದ್ದ ರೈಲ್ವೆ ಖಾತೆ ರಾಜ್ಯ ಸಚಿವ ಸೋಮಣ್ಣ ಅವರೊಂದಿಗೆ ಈ ವಿಷಯದ ಕುರಿತು ಪ್ರಾಥಮಿಕ ಚರ್ಚೆ ನಡೆಸಿದ್ದೇನೆ. ಮುಂದಿನ ವಾರ ದೆಹಲಿಗೆ ತೆರಳುವಾಗ ರೈಲ್ವೆ ಸಚಿವರನ್ನು ಭೇಟಿ ಮಾಡಿ ಶಿಡ್ಲಘಟ್ಟದಲ್ಲಿ ತಿರುಪತಿ ರೈಲು ನಿಲುಗಡೆ ಕುರಿತು ಪ್ರಸ್ತಾಪವನ್ನು ಅಧಿಕೃತವಾಗಿ ಮಂಡಿಸುತ್ತೇನೆ ಎಂದು ಹೇಳಿದರು. ಶಿಡ್ಲಘಟ್ಟವು ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣವಾಗಿದ್ದು, ರೈಲು ನಿಲುಗಡೆ ಸೌಲಭ್ಯವು ಸ್ಥಳೀಯರ ಸಂಚಾರಕ್ಕೆ, ವ್ಯಾಪಾರ ವೃದ್ಧಿಗೆ ಮತ್ತು ಧಾರ್ಮಿಕ ಪ್ರವಾಸೋದ್ಯಮದ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸುಮಾರು ಒಂಬೈನೂರು ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಶ್ರೀ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸ್ಫಟಿಕ ಲಿಂಗ ರೂಪದ ಶಿವಲಿಂಗ ಪ್ರತಿಷ್ಠಾಪಿತವಾಗಿದ್ದು, ಇದು ಭಕ್ತರ ನಂಬಿಕೆ, ಶಾಂತಿ ಮತ್ತು ನೆಮ್ಮದಿಯ ಸಂಕೇತವಾಗಿದೆ. ದೇವಾಲಯದ ಸೌಂದರ್ಯ, ಆವರಣದ ಶ್ರದ್ಧೆಗೆ ಮತ್ತು ಪುರಾತನ ವೈಭವವನ್ನು ಕಾಪಾಡಿ ಮುಂದಿನ ಪೀಳಿಗೆಗೆ ಉಳಿಸಲು ದೇವಾಲಯ ಸಮಿತಿ ಕೈಗೊಂಡಿರುವ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಂಸದರು ಹಾಗೂ ಶಾಸಕರು ಸಹಾಯ ಹಸ್ತ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು, ನಗರದ ಹೃದಯ ಭಾಗದಲ್ಲಿರುವ ಶ್ರೀ ಕೋಟೆ ಸೋಮೇಶ್ವರ ಸ್ವಾಮಿ ದೇವಾಲಯ ಅಭಿವೃದ್ಧಿಗೆ ಲೋಕಸಭಾ ಸದಸ್ಯ ಮಲ್ಲೇಶ್ ಬಾಬು ಅವರು ಸಹಕಾರ ನೀಡುತ್ತಿರುವುದು ಶ್ಲಾಘನೀಯ. ದೇವಾಲಯದ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಪರಿಗಣಿಸಿ ಸರ್ಕಾರ ಮಟ್ಟದಲ್ಲಿಯೂ ಮುಂದಿನ ದಿನಗಳಲ್ಲಿ ಸಹಾಯ ಮಾಡುವ ಪ್ರಯತ್ನ ನಡೆಯಲಿದೆ ಎಂದು ಹೇಳಿದರು. ಇನ್ನು ಶಿಡ್ಲಘಟ್ಟ ಕ್ಷೇತ್ರದ ಅಭಿವೃದ್ಧಿಗೆ ಸಂಸದರು ಈಗಾಗಲೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಕ್ಕೆ ಒಂದು ಕೋಟಿ, ಗುರುಭವನ ಮತ್ತು ಸರ್ಕಾರಿ ನೌಕರರ ಭವನಗಳಿಗೆ ತಲಾ ಇಪ್ಪತ್ತೈದು ಲಕ್ಷ ಅನುದಾನವನ್ನು ನೀಡಿದ್ದಾರೆ. ಇಂತಹ ಕಾರ್ಯಗಳಿಂದ ಪ್ರದೇಶದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪ್ರಗತಿಗೆ ಉತ್ತೇಜನ ಸಿಗುತ್ತಿದೆ ಎಂದು ಹೇಳಿದರು. ದೀಪಾವಳಿ ಹಬ್ಬದ ಪ್ರಯುಕ್ತ ದೇವಾಲಯದಲ್ಲಿ ಪೂಜೆ, ಆರತಿ ಕಾರ್ಯಕ್ರಮಗಳು ನಡೆದವು. ಸಂಸದ ಮಲ್ಲೇಶ್ ಬಾಬು ಹಾಗೂ ಶಾಸಕ ರವಿಕುಮಾರ್ ಅವರ ದರ್ಶನ ಪಡೆದ ನಂತರ ದೇವಾಲಯದ ಅಭಿವೃದ್ಧಿಗೆ ವೈಯಕ್ತಿಕವಾಗಿ ಧನಸಹಾಯ ನೀಡಿ ಸಮಿತಿಯ ಸದಸ್ಯರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ನಾಗರಾಜ್, ಖಜಾಂಚಿ ಅನಿಲ್ ಕುಮಾರ್, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಸದಸ್ಯರಾದ ರಾಘವೇಂದ್ರ, Narayanaswamy, Lakshman, bus Manju, Manohar, P L D bank ಅಧ್ಯಕ್ಷ ಬಂಕ್ ಮುನಿಯಪ್ಪ, ಮುಖಂಡ ಉಜುಗೂರು ರಾಮಣ್ಣ, ತಾದೂರು ರಘು, ರೂಪಸಿ ರಮೇಶ್, ನಂದಕಿಶನ್, ರಮೇಶ್ ಹಾಗೂ ಅನೇಕ ಭಕ್ತರು ಉಪಸ್ಥಿತರಿದ್ದರು.
ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದಿರು ಮತ್ತು ನನ್ನ ಸ್ನೇಹಿತರಿಗೆ ವಿಶೇಷವಾಗಿ ಈ ದಿನ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಸೋಮೇಶ್ವರ ಸ್ವಾಮಿ ದೇವಾಲಯ ದಿನಾಂಕ ಒಂದರ ಒಂದನೇ ತಾರೀಕಿನಿಂದ ಮೂರನೇ ತಾರೀಕು ಜೀರ್ಣೋದ್ಧಾರ ಅನ್ನೋ ಕಾರ್ಯಕ್ರಮವನ್ನು ಈ ನಗರದಲ್ಲಿರ್ತಕ್ಕಂಥ ಹಲವಾರು ಹಿರಿಯರು ಮುಖಂಡರು ಇವತ್ತು ಅದನ್ನ ಜೀರ್ಣೋದ್ಧಾರ ಮಾಡಿಕೊಟ್ಟಿದ್ದಾರೆ. ಇದರ ಒಂದು ಸಲುವಾಗಿ ಸುಮಾರು ಒಂದು ಐದಾರು ತಿಂಗಳಿನಿಂದ ಅವರು ನಮ್ಮ ಕೋಲಾರ ಸಂಸದರನ್ನ ಈ ದೇವಾಲಯಕ್ಕೆ ಕರೆಸಿ ಒಂದು ಪೂಜೆಯನ್ನು ಮಾಡಿಸಿ ಅವ್ರ ಕಡೆಯಿಂದ ಆ ಭಗವಂತನಿಗೆ ಕಾರ್ಯಕ್ರಮಕ್ಕೆ ಏನಾದರೂ ನೀವು ಕೊಡುಗೆಯನ್ನು ಕೊಡಿಸ್ಬೇಕಂತ ನಮ್ಮ ಗಮನಕ್ಕೆ ಬಂದಾಗ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ. ಆ ಮಾತಿನಂತೆ ಇವತ್ತು ನಾವು ದೀಪಾವಳಿ ಹಬ್ಬದ ದಿವಸ ಇವತ್ತು ನಮ್ಮ ಸಂಸದರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಇವತ್ತು ಈ ಸನ್ನಿಧಿಗೆ ಬಂದು ಭಗವಂತನ ಸಂಕಲ್ಪವನ್ನು ಮಾಡಿ ಇವತ್ತು ನಮ್ಮ ಸಂಸದರು ಅವರ ಒಂದು ವಿವೇಚನೆ ಕಾಣಿಕೆಯಾಗಿ ಇವತ್ತು ದೇವಾಲಯಕ್ಕೆ ಕೊಟ್ಟಿರ್ತಾರೆ. ಇವತ್ತು ಈ ಒಂದು ಕಾರ್ಯಕ್ರಮ ಇವತ್ತು ಏನು ನಮ್ಮ ನಗರಸಭೆ ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಹಮ್ಮಿಕೊಂಡಿದ್ದೀರೋ, ಮುಂದೆ ಇಡೀ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ. ವಿಶೇಷವಾಗಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಸುಮಾರು ಐನೂರು ವರ್ಷಗಳ ಹಿಂದೆ ಈ ಒಂದು ದೇವಾಲಯ ಕಟ್ಟಿರ್ತಕ್ಕಂಥವರು
ಒಂದೂವರೆ ಸಾವಿರ ಸಾವಿರದ ಐನೂರು ವರ್ಷ ಸಾವಿರದ ಐನೂರು ವರ್ಷಗಳಿಂದ
ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಅಲ್ಸುರಮನ್ನು ಕಟ್ಟಿರ್ತಕ್ಕ
ಶಿವನೇಗೌಡರು ಇಬ್ಬರು ಸೇರಿ, ಅಲಸೂರಮ್ಮ ಶಿವನೇಗೌಡರು
ಅಲ್ಸುರಮ್ಮ ಮತ್ತು ಶಿವನೇಗೌಡರು ಕಟ್ಟಿರ್ತಕ್ಕಂಥ ಒಂದು ದೇವಾಲಯ ಆಗಿದ್ದು ಅದು ಬಹಳಷ್ಟು ಶಿಥಿಲವಾಗಿರೋದ್ರಿಂದ ಈ ಈ ಸಂದರ್ಭದಲ್ಲಿ ಎಲ್ಲರೂ ಇವತ್ತು ಕೈ ಜೋಡಿಸಿ ಇವತ್ತು ಆ ದೇವಾಲಯ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಇವತ್ತು ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನನ್ನ ಸಂಸದರು ಅವರ ಒಂದು ಮೊದಲನೇ ವರ್ಷದ ಅವಧಿಯಲ್ಲಿ ಇವತ್ತು ಅಂಬೇಡ್ಕರ್ ಭವನಕ್ಕೆ ಒಂದು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಗುರುಭವನ್ಗಾಗ್ಬೋದು, ನೌಕರರ ಭವನಕ್ಕೂ ಸಹ ಇಪ್ಪತ್ತೈದು ತಲಾ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ಇದು ಇವತ್ತು ಈ ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ಅವರ ಸರ್ಕಾರದಿಂದ ಬರ್ತಕ್ಕಂಥ ಜನಸಾಮಾನ್ಯ ಕಟ್ಟ ತೆರಿಗೆ ಹಣದಿಂದ ಕೊಟ್ಟಿರ್ತಕ್ಕಂಥ ಹಣ ಅಲ್ಲ, ಅವರ ಬರ್ತಕ್ಕಂಥ ಸಂಬಳದಲ್ಲಿ ಇವತ್ತು ದೇವಸ್ಥಾನಕ್ಕೆ ಅವರು ಈ ಒಂದು ಜೀರ್ಣೋದ್ಧಾರಕ್ಕೆ ಅವರೊಂದು ಕೊಡುಗೆ ಕೊಟ್ಟಿದ್ದಾರೆ.
ವೈಯಕ್ತಿಕ.
ಅವರಿಗೆ ಕ್ಷೇತ್ರದ ಎಲ್ಲರ ಪರವಾಗಿ, ವಿಶೇಷ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಪರವಾಗಿ ನಾನು.
ಅಣ್ಣ ಗೊತ್ತಿಲ್ಲ ಹೆಂಗಿತ್ತು ಪರಿಸ್ಥಿತಿ ಅಂತ.
ಕಮಿಷನರ್ ಕರ್ಸಿ ಹಂಗೆ ಅವತ್ತು ಜಿಲ್ಲಾಧಿಕಾರಿಗಳನ್ನ ಕರ್ಸಿ ಒಂದ್ ಸಾರಿ ಬಂದು ಎಲ್ಲ ರೌಂಡ್ ನೋಡಿ, ಅಲ್ಲಿ ಒಂದ್ ಸ್ವಲ್ಪ ಹಿಂದೆ ಗಲಾಟೆ ಬಿದ್ದಿತ್ತು, ಅದನ್ನು ಕ್ಲಿಯರ್ ಮಾಡಿಸ್ಕೊಟ್ರು, ಈ ಖಾತಾ ಮಾಡಿಸ್ಕೊಟ್ರು.
ಜಿಲ್ಲಾಧಿಕಾರಿಗಳು ಬಂದಿದ್ದರು.
ಇದನ್ನ ನಾವಿದ್ದೀವಿ, ನೀವೇನ್ ಬೇಕೋ ಮಾಡ್ರಿ ಅಂತ ಅವ್ರು ಧೈರ್ಯ ಕೊಟ್ರು, ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೂ ಆ ಟೈಮ್ ಗೊತ್ತಿಲ್ಲ, ಇವತ್ತು ಚೆನ್ನಾಗಿ ನಡ್ಕೊಂಡ್ ಬಂದೈತೆ. ಇವಾಗ ಒಂದು ಎರಡು ಮೂರು ನಾವು ಓಪನ್ ಮಾಡ್ತಾ ಇದೀವಿ. ನನ್ಗೊಂದ್ ತಿಂಗಳಿಂದ ಹೇಳಿದ್ರು ಎಂ ಪಿ ಸಾಹೇಬ್ರನ್ನ ಕರ್ಕೊಂಡು ಬಂದೇ ಬರ್ತೀನಿ ಇಲ್ಲಿಗೆ ನಾನು ಅಂತ. ಅದು ಹಬ್ಬದ ದಿವಸ ಒಳ್ಳೆ ದಿನ ಬಂದಿದ್ದೀರಿ. ಏನು ಹೊಸಬ್ರಲ್ಲ ಇಲ್ಲಿ, ಎಂ ಪಿ ಬೇಕಾದಷ್ಟು ಜನಕ್ಕೆ ಕೆಲಸ ಕೊಟ್ಟಿರುವಂತವ್ರು. ನಿಮ್ ತಾಯಿಯವರು ಇಲ್ಲಿ ಬೇಕಾದಷ್ಟು ಸಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ, ಎರಡು ಜಿಲ್ಲೆಗಳಿಗಿದ್ದಾಗ ಇಲ್ಲಿ ಬಂದು ನಾವು ನಾವೆಲ್ಲ ಒಂದೇ ಜೊತೆಗೆ ಇದ್ದಂಥವ್ರು, ತುಂಬಾ ಸಹಾಯ ಮಾಡೋರು ನಿಮ್ ತಾಯಿಯವರು. ಆ ಸೇವೆ ನಿಮ್ಗೂ ಇವತ್ತು ಸಿಕ್ಕೈತೆ, ನೀವು ಮಾಡ್ತಾ ಇದ್ದೀರಿ, ನಾವೆಲ್ಲ ತಿಳ್ಕೊಂಡಿದ್ದೀವಿ. ನಿಮ್ಗೆ ಇನ್ನೂ ದೇವ್ರು ಒಳ್ಳೇದಾಗ್ಲಿ, ಇನ್ನೂ ಮುಂದೆ ಚೆನ್ನಾಗಾಗ್ಲಿ ಅಂತೇಳಿ ನಾನು ಈ ದೇವಸ್ಥಾನದ ಪರವಾಗಿ ನಿಮ್ಗೆ ಕೃತಜ್ಞತೆಗಳು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಒಳ್ಳೆ ರೀತಿಯೊಳಗೆ ತಗೊಂಡು ಹೋಗ್ತಾವ್ರೆ ತಾಲೂಕ್ನ. ಯಾಕಂದ್ರೆ ಸರ್ಕಾರ ಇಲ್ಲ, ಏನ್ ಮಾಡ್ತಾರೋ ಏನಿಲ್ಲ ದೇವ್ರಿಗೆ ಗೊತ್ತಿರ್ಬೇಕು. ಯಾವ ಕೆಲ್ಸಗಳು ನಿಲ್ತಿಲ್ಲ, ಎಲ್ಲ ನಡ್ಸ್ಕೊಂಡು ಹೋಗ್ತಾವ್ರೆ. ಏನನ್ನ ಕೇಳಿದ್ರೆ ನಾವು ಎಂ ಪಿ ಗ್ರಾಂಟ್ಸ್ ಅಂತಾರೆ, ಇಲ್ಲ ನಮ್ ಕುಮಾರಸ್ವಾಮಿ ಅವ್ರ ಗ್ರಾಂಟ್ಸ್ ಅಂತಾರೆ, ಇಲ್ಲ ಯಾವ್ದೋ ಮಿನಿಸ್ಟರ್ ಏನೋ ಪಾಪ ಬಾಧೆ ಬಿತ್ಕೊಂಡು ಈ ಕ್ಷೇತ್ರಕ್ಕೆ ಇವಾಗ ಎಲ್ಲಾ ಕಡೆ ಕೆಲ್ಸಗಳು ನಡೀತಾ ಇದೆ ನೋಡ್ರಿ. ಯಾವ ರೋಡಾಗನ ನೋಡ್ರಿ ನೀವು, ದಿಬ್ಬೂರಳ್ಳಿ ರಸ್ತೆ ಇರ್ಬೋದು, ಇಲ್ಲ ಮೇಲೂರು ರಸ್ತೆ ಇರ್ಬೋದು, ಇಲ್ಲ ಚಿಂತಾಮಣಿ ರಸ್ತೆ ಇರ್ಬೋದು, ಕೆಲಸಗಳು ನಡೀತಾನೆ ಅವೆ. ಇವರು ಇಂಥವ್ರು ಇನ್ನೂ ಇರ್ಬೇಕು ಅಂತೇಳಿ ಆ ದೇವ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಳ್ಳೇದಾಗ್ಲಿ, ತಾಲೂಕು ಒಳ್ಳೇದಾಗ್ತಿದೆ. ಎರಡೂವರೆ ವರ್ಷ ಆಯ್ತು ಅವಾಗ್ಲೇ ಒಂದ್ ಸಣ್ಣ ತಂಟೆ ಇಲ್ದಿರ ಚೆನ್ನಾಗಿ ನಡ್ಕೊಂಡು ಹೋಗ್ತಾವ್ರೆ. ಅದಕ್ಕೆ ನಾವು ಎಷ್ಟು ಹೇಳಿದ್ರು ಸಾಕಾಗಲ್ಲ.
ಚಿರಋಣಿ ಅಂತ.
ಅದಕ್ಕೆ ನೋಡ್ರಿ, ಎಂತೆಂಥವ್ರು ಇದ್ರು, ಅವ್ರಿಗೆ ಅವ್ರ ಪೀರಿಯಡ್ ಮಾಡಕ್ ಆಗ್ಲಿಲ್ಲ. ಈಗ ನಮ್ ಶಾಸಕರ ಪೀರಿಯಡ್ನೊಳಗ ಒಂದ್ ಶಿಲೆ ಬಿದ್ದೋಗ್ತಿದ್ದೆ ಹೆಸರು ಅವ್ರದ್ದು. ಇಲ್ಲಿ ಎಷ್ಟು ಜನ ದಾನಿಗಳು ಮಾಡೋರಣ್ಣ, ಯಾವ ಕೆಲಸ.
ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈಗಾಗಲೇ ರೈಲ್ವೇದೇನು ಅಣ್ಣವ್ರು ಮಾತಾಡಿದಾರೋ, ಮೊನ್ನೆ ಚಿಂತಾಮಣಿಗೆ ಬಂದಾಗ ವಿ ಸೋಮಣ್ಣ ಅವರು ಆ ಪವನ್ ಕಲ್ಯಾಣ್ ಅವ್ರದ್ದು ಪ್ರೋಗ್ರಾಮ್ ಇದ್ದಾಗ ಆವತ್ತೇ ಹೇಳಿದ್ದೀನಿ, ಈ ಮೂರು ಕಡೆನೂ ಸ್ಟಾಪ್ ಕೊಡಬೇಕು ಅಂತ. ಅದನ್ನು ಅವರು ಆಗಲೇ ಆರ್ಡರ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬರೋ ವಾರ ಮತ್ತೆ ನಾನು ಡೆಲ್ಲಿಗೆ ಹೋದಾಗ ಅದು ನೋಡ್ತೀನಿ. ಮತ್ತು ಏನು ಸುಮಾರು ಎಂಟುನೂರು ಒಂಬೈನೂರು ವರ್ಷದ ಇತಿಹಾಸ ಇರೋ ಸೋಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಇಂಥ ಒಂದು ಅದ್ಭುತವಾದ ಒಂದು ದೇವಸ್ಥಾನ ಕಟ್ಟಿದಿರ ಶಿಡ್ಲಘಟ್ಟ ಜನತೆಗೆ ಮತ್ತು ಇಲ್ಲಿರುವ ಎಲ್ಲ ಯಾರ್ಯಾರು ಜವಾಬ್ದಾರಿ ತಗೊಂಡು ಅವ್ರಿಗೆಲ್ಲರಿಗೂ ನಿಜವಾಗ್ಲೂ ಹೃತ್ಪೂರ್ವಕ ಅಭಿನಂದನೆಗಳು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ. ಅದ್ರ ಜೊತೆ ಏನು ಶಾಸಕರು ಏನು ಒಂದು ಸುಮಾರು ಆರು ಏಳು ತಿಂಗಳು ಹಿಂದೆ ಬಂದು ನೋಡಿದಾಗ ಯಾವ ಕಾಲ್ಗುಣನೋ ನಿಮ್ಮದು ಆದ್ರೂ ಆಗ್ಲಿ ಇಲ್ಲ ಜನತೆದಾದ್ರೂ ಆಗ್ಲಿ, ಎಂತಹ ಒಂದು ಅಲ್ಲಲ್ಲ ಅದೇ ಯಾರ್ದು ಕಾಲ್ಗುಣ ಯಾರ್ದು ಎಲ್ಲ ಇಂತಹ ಒಂದು ಒಳ್ಳೆ ದೇವಸ್ಥಾನ ಆಗಿರೋದು ನಿಜವಾಗ್ಲೂ ಖುಷಿ ಆಗ್ತದೆ ನೋಡ್ಕೊಂಡು ಬ ಬರೋವಾಗ.
ಎಲ್ಲ ನಾಗಣ್ಣ ಗುಣ
ಮತ್ತೆ ಆ ಏನು ಶಿವನ ಲಿಂಗ ಏನಿದೆಯೋ ಅದು ಬಹಳ ಸ್ಫಟಿಕ ಲಿಂಗ ಅದು ಏನಿದೆಯೋ ಅದು ಬಹಳ ಏನೋ ಒಂದು ಶಾಂತಿ ಮತ್ತೆ ಇದು ತಂದುಕೊಡೋ ರೀತಿಯಲ್ಲಿದೆ.
ಶಾಂತಿ, ನೆಮ್ಮದಿ, ಧರ್ಮ.
ಜನ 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 ಎಲ್ಲರಿಗೂ ಒಳ್ಳೇದಾಗ್ಲಿ ಈ ದೇವಸ್ಥಾನದಿಂದ ಅಂತ ಹೇಳ್ತಾ, ಮತ್ತೆ ಏನು ಇವತ್ತು ನಾವು ಚಿಕ್ಕದಾಗಿ ಅನುದಾನ ಸಹಾಯ ಮಾಡಿದ್ವಿ ದೇವಸ್ಥಾನಕ್ಕೆ, ಅದು ಎಲ್ಲ ಶಾಸಕರು ಅಲ್ಲ ಇದೆಲ್ಲ ಶಾಸಕರು ಏನು ಹೇಳಿದ್ರು ಹಂಗೆ ಮಾಡ್ಕೊಂಡು ಬರ್ತಾ ಇದೀವಿ ನಾವು.
ಹೇಳಲ್ಲ.
ಶಿಡ್ಲಘಟ್ಟ ಕ್ಷೇತ್ರದ ಏನಾಗುತ್ತೋ ಅದು ಶಾಸಕರು ಏನು ಹೇಳ್ತಾರೋ ಹಂಗೆ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಮಗೆ ಕೋಲಾರದಿಂದ ಕೋಲಾರದಿಂದ ಇಲ್ಲಿಗೆ ಬಹಳ ದೂರ ಇದೆ.
ಈ ವರ್ಷ ದೊಡ್ಡ ಮಟ್ಟದಾಗ ಅನುದಾನ ಕೊಡ್ತಾರೆ.
ಬಟ್ ಆದ್ರೆ ನಮ್ಮ ಶಾಸಕರು ರವಿ ಅಣ್ಣ ಅವರು ಶಿಡ್ಲಘಟ್ಟ ಕರೆಕ್ಟಾಗಿ ನೋಡ್ಕೊಳ್ತಾ ಇದಾರೆ, ಜವಾಬ್ದಾರಿಯುತವಾಗಿ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ನಮಗಿದೆ. ಅದಕ್ಕೆ ನಾನು ಬರೋದು ಬಹಳ ಕಡಿಮೆ, ಏನು ಮುಖ್ಯ ಕಾರ್ಯಕ್ರಮ ಇದೆ ಅದು ಮಾತ್ರ ಬನ್ನಿ ಅಂತ ಹೇಳ್ತಾರೆ. ಅವ್ರ ಮೇಲೆ ಜವಾಬ್ದಾರಿ ಇಟ್ಕೊಂಡು ನೀವು ಹೆಂಗೆ ಜವಾಬ್ದಾರಿ ಇಟ್ಕೊಂಡು ಹಂಗೆ ನಾನು ಅವ್ರ ಮೇಲೆ ಜವಾಬ್ದಾರಿ ಇಟ್ಕೊಂಡು ಶಿಡ್ಲಘಟ್ಟ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ.